ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Everyday Jesus comforts with his words. ಈ ದಿನದ ವಾಕ್ಯ ಮತ್ತಾಯ 18ನೇ ಅಧ್ಯಾಯ 3ನೇ ವಚನ. ಮತ್ತಾಯ 18ನೇ ಅಧ್ಯಾಯ 3ನೇ ವಚನ. ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ಸ್ವರ್ಗರಾಜ್ಯದೊಳಗೆ ಪ್ರವೇಶಿಸುವುದಿಲ್ಲವೆಂದು ನಾನು ನಿಮಗೆ ನಿಜವಾಗಿ ಹೇಳುತ್ತೇನೆ. ಹಾಲೆಲೂಯ, ಆಮೇನ್. ಏನಕ್ಕೆ ಈ ರೀತಿಯಾಗಿ ದೇವರು ವಾಕ್ಯಗಳಲ್ಲಿ ಹೇಳ್ತಿದ್ದಾರೆ ಎಂಬುದಾಗಿ, ಏನು ಘಟನೆ ನಡೆದಿದೆ ಅಲ್ಲಿ, ಯಾವ ರೀತಿಯಾದ ಒಂದು ಶಿಷ್ಯರ ನಡುವೆ ಮತ್ತು ಯೇಸು ಕ್ರಿಸ್ತನ ನಡುವೆ ಏಕೆ ಈ ಮಾತುಗಳು ಬರೋಕ್ಕೆ ಸಾಧ್ಯ ಎಂಬುದಾಗಿ ನಾವು ನೋಡೋದಾದರೆ, ಹೇಗೆ ಇಲ್ಲಿ 18ನೇ ಅಧ್ಯಾಯ ಮತ್ತಾಯದಲ್ಲಿ ಇರುವಂಥದ್ದೇ ಮಾರ್ಕದಲ್ಲೂ ಮತ್ತು ಲೂಕದಲ್ಲೂ ಇದೇ ರೀತಿಯಾದ ವಚನಗಳಿದೆ. ನಾವು ಲೂಕದಲ್ಲಿರುವಂಥ ಮತ್ತು ಮಾರ್ಕ ಎರಡೂ ಒಂದು ಸುವಾರ್ತೆ ಪುಸ್ತಕವಾಗಿದೆ. ಅದರಲ್ಲೂ ಇನ್ನೂ ತುಂಬ ಅರ್ಥವಾದ ರೀತಿಯಲ್ಲಿ ಬರೆಯಲ್ಪಟ್ಟಿರುವಂಥದ್ದು. ಮಾರ್ಕ 9ನೇ ಅಧ್ಯಾಯ 33ರಿಂದ 37 ವಚನ ಓದ್ಕೊಳ್ಳೋಣ. ಮಾರ್ಕ 9ನೇ ಅಧ್ಯಾಯ 33ರಿಂದ 37 ವಚನದವರು ಓದ್ಕೊಳ್ಳುವಾಗ ನಮ್ಗೆ ಗೊತ್ತಾಗುತ್ತೆ. ಮತ್ತು ಆತನು ಕಪೆರ್ನೌಮಿಗೆ ಬಂದು ಮನೆಯಲ್ಲಿ ಇದ್ದಾಗ ಅವರಿಗೆ, ದಾರಿಯಲ್ಲಿ ನಿಮ್ಮೊಳಗೆ ನೀವು ಏನು ವಾಗ್ವಾದ ಮಾಡಿದ್ದೀರಿ ಎಂದು ಕೇಳಿದನು. ಆದರೆ ಅವರು ಸುಮ್ಮನಿದ್ದರು, ಯಾಕೆಂದರೆ ಅವರು ತಮ್ಮೊಳಗೆ ಯಾವನು ಅತಿ ದೊಡ್ಡವನಾಗಿರಬೇಕೆಂದು ದಾರಿಯಲ್ಲಿ ವಾಗ್ವಾದ ಮಾಡಿದ್ದರು. ಆಗ ಆತನು ಕುಳಿತುಕೊಂಡು 12 ಮಂದಿಯನ್ನು ಕರೆದು ಅವರಿಗೆ, ಯಾವನಾದರೂ ಮೊದಲಿನವನಾಗಬೇಕೆಂದು ಇಷ್ಟಪಟ್ಟರೆ ಅವನು ಎಲ್ಲರಿಗಿಂತ ಕಡೆಯವನು, ಎಲ್ಲರ ಸೇವಕನೂ ಆಗಿರಬೇಕು ಅಂದನು. ಮತ್ತು ಆತನು ಒಂದು ಮಗುವನ್ನು ತೆಗೆದುಕೊಂಡು ಅದನ್ನು ಅವರ ಮಧ್ಯದಲ್ಲಿ ನಿಲ್ಲಿಸಿ ತನ್ನ ಕೈಗಳಲ್ಲಿ ಅದನ್ನು ಎತ್ತಿಕೊಂಡು ಅವರಿಗೆ, ಯಾವನಾದರೂ ಇಂಥ ಮಕ್ಕಳಲ್ಲಿ ಒಂದನ್ನು ನನ್ನ ಹೆಸರಿನಲ್ಲಿ ಅಂಗೀಕರಿಸಿದರೆ ನನ್ನನ್ನು ಅಂಗೀಕರಿಸುತ್ತಾನೆ, ಮತ್ತು ಯಾವನು ನನ್ನನ್ನು ಅಂಗೀಕರಿಸುವನೋ ಅವನು ನನ್ನನ್ನಲ್ಲ, ನನ್ನನ್ನು ಕಳಿಸಿದಾತನನ್ನೇ ಅಂಗೀಕರಿಸುತ್ತಾನೆ ಅಂದನು. ಆಮೇನ್. ಅಂದರೆ ಇಲ್ಲಿ ಸ್ಪಷ್ಟವಾಗಿ ವಾಕ್ಯಗಳು ಓದುವಾಗ ನಮಗೆ ಒಂದು ಕಪೆರ್ನೌಮಿನಲ್ಲಿ ಒಂದು ಮನೆಗೆ ಹೋಗ್ತಾ ಇರ್ತಾರೆ. ಆ ಹೋಗುವಾಗ ಆ ಸಮಯದಲ್ಲಿ ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ಶಿಷ್ಯರು ಮತ್ತು ಯೇಸು ಇರುವಂಥರಾಗಿರ್ತಾರೆ. ಆ ಸಮಯದಲ್ಲಿ ಶಿಷ್ಯರು ಅವರವರಲ್ಲೇ ಏನು ವಾಗ್ವಾದವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಒಬ್ಬೊಬ್ಬರು ಒಬ್ಬರು ಮಾತಾಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ತುಂಬ ವಾಗ್ವಾದಗಳು ನಡೀತಾ ಇದೆ. ಆ ಸಮಯದಲ್ಲಿ ಮನೆಗೆ ಬರ್ತಾರೆ. ಮನೆಗೆ ಬಂದಾದಮೇಲೆ ಯೇಸು ಕ್ರಿಸ್ತನ ಕೇಳ್ತಾನೆ, ಏನು ನೀವು ದಾರಿಯೊಳಗೆ ಏನೆಲ್ಲ ಮಾತಾಡ್ಕೊಂಡು ಬರ್ತೀರಲ್ಲ, ಏನಷ್ಟು ವಾಗ್ವಾದ ನಡೀತಿತ್ತಲ್ಲ ಅಂತ ಕೇಳುವಾಗ ಅವರೆಲ್ಲ ಸೈಲೆಂಟ್ ಆಗ್ತಾರೆ, ಸುಮ್ಮನೆ ಇರ್ತಾರೆ. ಆದರೆ ಅವರು ಏನಂತ ಮಾತಾಡ್ಕೊಂಡಿದ್ದಾರೆ ಎಂಬುದಾಗಿ ಯೇಸು ಕ್ರಿಸ್ತನಿಗೆ ಗೊತ್ತು. ತಮ್ಮೊಳಗೆ ಯಾವನು ಅತಿ ದೊಡ್ಡವನಾಗಿರಬೇಕೆಂಬ ಬಗ್ಗೆನೇ ಅವರು ದಾರಿಯಲ್ಲಿ ಚರ್ಚೆ ಮಾಡ್ಕೊತ ಮಾತಾಡ್ಕೊಂಡು ಬರುವಂಥರಾಗಿರ್ತಾರೆ. ಆ ಸಮಯದಲ್ಲಿ ಆ ಮನೆಯಲ್ಲಿ ಕುಳಿತುಕೊಂಡಿರುವಾಗ ಯೇಸು ಕ್ರಿಸ್ತನು ಮತ್ತು 12 ಮಂದಿ ಶಿಷ್ಯನ ಕರೆದ್ಬಿಟ್ಟು, ಯಾವನಾದರೂ ಮೊದಲಿನವನಾಗಬೇಕಂದ್ರೆ ಇಷ್ಟಪಟ್ಟರೆ ಎಲ್ಲರಿಗಿಂತ ಕಡೆಯವನು ಎಲ್ಲರ ಸೇವಕನು ಆಗಬೇಕೆಂಬುದಾಗಿ ಹೇಳ್ತಾನೆ ಇಲ್ಲಿ.
ನಿಜವಾಗಿಯೂ ನಾವು ಈ ದಿನಗಳಲ್ಲಿ ದೇವರ ಬಳಿ ಹೋಗುವಾಗ ನಾವು ಹೇಗೆ ಇರಬೇಕಂತೆ, ಒಂದು ಚಿಕ್ಕ ಮಕ್ಕಳ ರೀತಿಯಾಗಿರ್ಬೇಕಂತ ಅವನು ಹೇಳಿ ತೋರಿಸ್ಕೊಡ್ತಿದ್ದಾನೆ. ನಿಜವಾಗಿ ನೀವು ದೊಡ್ಡವರಾಗಿರ್ಬೇಕಾ, ಮೊದಲನೇವರಾಗಬೇಕು ಎಂಬುದನ್ನು ಆಸೆ ಇದೆಯಾ? ಇಷ್ಟಪಟ್ಟರಾದರೆ ಎಲ್ಲರಿಗಿಂತ ಕಡೆಯವರು ಮತ್ತು ಎಲ್ಲರ ಸೇವಕರು ನೀನು ಆಗಿರಬೇಕು ಎಂಬುದಾಗಿ ಇಲ್ಲಿ ತಿಳಿಸ್ಕೊಡುವಂತನಾಗಿದ್ದಾನೆ. ಹೇಗೆ ಆತನು ಒಂದು ಮಗುವನ್ನು ತೆಗೆದುಕೊಂಡು ಅದನ್ನು ಅವರ ಮಧ್ಯೆ ನಿಲ್ಲಿಸಿ ತನ್ನ ಕೈಗಳಲ್ಲಿ ಅದನ್ನು ಎತ್ತಿಕೊಂಡು ಅವರಿಗೆ, ಯಾವನಾದರೂ ಮಕ್ಕಳಲ್ಲಿ ಒಂದನ್ನು ನನ್ನ ಹೆಸರು ಅಂಗೀಕರಿಸಿದರೆ ನನ್ನ ಅಂಗೀಕರಿಸುತ್ತಾನೆ, ಯಾವನು ನನ್ನನ್ನು ಅಂಗೀಕರಿಸುವನೋ ಅವನು ನನ್ನನ್ನಲ್ಲ, ನನ್ನನ್ನು ಕಳಿಸಿದ ಆತನ ಅಂಗೀಕರಿಸುತ್ತಾನೆ. ಆಮೇಲೆ ನಿಜವೂ ಒಂದು ಮಗು ಅಂತ ಹೇಳುವಾಗ ಇಲ್ಲಿ ಒಂದು ಮಧ್ಯದಲ್ಲಿ ನಿಲ್ಲಿಸಿಕೊಂಡು ಆತನ ತೋರಿಸ್ಕೊಡ್ತಿದ್ದಾನೆ. ನಿಜ ಮಗು ಅಂತ ಹೇಳುವ ಆತನಲ್ಲಿ ಮಗು ಅದು ಯಾವುದೋ ಒಂದು ಅಹಂಕಾರ ಇರೋದಿಲ್ಲ, ಒಂದು ಜಂಬದಿಲ್ಲ, ನಾನು ಮೇಲೂ ತಾನು ಮೇಲೆ ಎಂಬುದಾಗಿ ಆತನು ಆಟ ಮಾಡುವುದಿಲ್ಲ, ಸ್ವಭಾವ ಇರೋದಿಲ್ಲ. ಒಂದು ಹೇಗೆ ಎಲ್ಲ ಮಾತು ಕೇಳುತ್ತೆ, ಎಲ್ಲರೊಂದಿಗೆ ಬೆರೆಯುತ್ತೆ, ಎಲ್ಲರೊಂದಿಗೆ ಇರುವಂತೆ ಅದು ಇಷ್ಟಪಡುತ್ತೆ, ಎಲ್ಲರನ್ನು ಪ್ರೀತಿಸುವಂಥದ್ದಾಗಿದೆ, ಎಲ್ಲರಲ್ಲಿ ಇರಬೇಕೆಂಬುದಾಗಿ ಆಸೆ ಪಡುವಂಥದ್ದಾಗಿದೆ. ಅದೇ ಶಿಷ್ಯರಾಗಿರುವಂಥ ನಾವು, ಯೇಸು ಕ್ರಿಸ್ತನ ಶಿಷ್ಯರಾಗಿರುವಂಥ ನಾವೆಲ್ಲರೂ ಸಹ ನಾವೆಲ್ಲರೂ ದೀನ ಮನಸ್ಸುಳ್ಳವರಾಗಿರಬೇಕು. ಒಂದು ಚಿಕ್ಕ ಮಗು ಇರುವಂಥ ಮನಸ್ಸನ್ನು, ಸ್ವಭಾವವನ್ನು ನಾವು ಹೊಂದಿಕೊಂಡವರಾಗಿ ನಿಜವಾಗಿಯೂ ಆ ಹೇಗೆ ಮಗುವನ್ನು ಕರೆದುಕೊಂಡು ಅವರಿಗೆ ಒಂದು ಉದಾಹರಣೆಯಾಗಿ ಅಲ್ಲಿ ತೋರಿಸುವಂತನಾಗಿದ್ದಾನೆ. ಅಲ್ಲಿ 12 ಮಂದಿ ಶಿಷ್ಯರಿರುವಾಗ ನಾನು ದೊಡ್ಡವನು, ಮೋಸ್ಟ್ಲಿ ಅವ್ರು ಹೇಗೆ ನಾನು ಮೊದಲನೇದಾಗಿ ದೇವ್ರನ್ನ ಹಿಂಬಾಲಿಸಿದೆ, ನೀನು ಕಡೆಯದಾಗಿ ಹಿಂಬಾಲಿಸಿದೆ ಎಂಬುದಾಗಿ ಮಾತುಗಳು ಬಂದಿರ್ಬೋದು. ಆದರೆ ಆತನ ಮಾತುಗಳನ್ನು ಯೇಸು ಕ್ರಿಸ್ತನ ಕೇಳಿಸ್ಕೊಂಡು ನಿಜವಾಗಿ ನೀವು ಮೊದಲನೇವರಾಗಬೇಕು ಎಂಬುದಾಗಿ ಇಷ್ಟಪಡೋದಾದರೆ ಎಲ್ಲರಿಗಿಂತ ಕಡೆಯವರಾಗಿರಬೇಕು, ಎಲ್ಲರ ಸೇವೆಯನ್ನೇ ಮಾಡೋದಕ್ಕೆ ಸಿದ್ಧರಾಗಿರಬೇಕೆಂಬುದಾಗಿ ಹೇಳುವಂತನಾಗಿದ್ದಾನೆ. ಒಂದು ತಗ್ಗುವಿಕೆ ಇರಬೇಕು, ನಾನು ಎಂಬುದಾಗಿ ಹೆಚ್ಚಿಸಿಕೊಳ್ಳೋದಲ್ಲ, ನಾನೇ ಎಲ್ಲವೂ ಎಂಬುದಾಗಿ ತೋರಿಸಿಕೊಳ್ಳುವುದಲ್ಲ. ಒಂದು ಸೇವಕ ಅಂತ ಹೇಳುವಾಗ ಹೇಗೆ ಆತನು ಯಾರೇ ಬರಲಿ, ಯಜಮಾನನಿಗೂ ಸರಿಯೇ, ಯಜಮಾನ ಜೊತೆಯಲ್ಲಿರುವಂಥ ಯಾರಾದರೂ ಸ್ನೇಹಿತರಾಗಿರ್ಬೋದು, ಅವರ ಕುಟುಂಬದವರಾಗಿರ್ಬೋದು, ಸೇವೆ ಮಾಡೋದಕ್ಕೆ ಸಿದ್ಧನಾಗಿರ್ತಾನೆ. ಅದೇ ರೀತಿಯಾಗಿ ನಾವು ಈ ದಿನಗಳಲ್ಲಿ ನಾವು ಯೇಸಪ್ಪನ ಶಿಷ್ಯರು ನಾವೆಲ್ಲರೂ ಆಗಿದ್ದೇವೆ. ನಿಜವಾಗಿ ಆತ ಶಿಷ್ಯರು ಅಂತ ಹೇಳುವಾಗ ಯೇಸುವಿನ ಮಾತನ್ನು, ಆತನ ಆಜ್ಞೆಗಳನ್ನು ನಾವು ಕೈಗೆ ನಡೆಯುವಂಥರಾಗಿರಬೇಕು. ನಾವು ಈ ದಿನಗಳಲ್ಲಿ ಮತ್ತು ಬರುವ ದಿನಗಳಲ್ಲಿ ಯಾರಾದರೂ ರಕ್ಷಣೆ ಬರುವುದಾದರೂ ಅವ್ರನ್ನ ನಾವು ಹೀಯಾಳಿಸುವುದಲ್ಲ. ನಾನು ಇಷ್ಟು ವರ್ಷಗಳಿಂದ ದೇವ್ರು ನಂಬಿದ್ದೇನೆ, ನಾನು ಇಷ್ಟು ವರ್ಷಗಳ ಕಾಲ ಪ್ರಾರ್ಥನೆ ಮಾಡಿದ್ದೇನೆ, ಇಷ್ಟು ಸಾರಿ ನಾನು ಸತ್ಯವನ್ನು ಓದಿದ್ದೇನೆ ಎಂಬುದಾಗಿ ಅವ್ರ ಮುಂದೆ ಒಂದು ಹೀಯಾಳಿಸುವಂತಲ್ಲ. ನಾವು ಅವ್ರನ್ನ ನನ್ನ ಹೇಗೆ ಚಿಕ್ಕ ಮಗುವನ್ನು ಇಟ್ಕೊಂಡು ಯೇಸು ತೋರಿಸ್ಕೊಡುವಂತನಾಗಿದ್ದಲ್ವ, ಅದೇ ರೀತಿಯಾಗಿ ನಾವು ಅವರು ಹೀಗೆ ಈ ರೀತಿಯಾಗಿ ಮುಂದಿನ ದಿನಗಳು ಅವರು ಪ್ರಾರ್ಥನೆ ಮಾಡ್ತಾರೆ, ಒಂದು ವಾಕ್ಯಗಳು ಓದ್ತಾರೆ ಮತ್ತು ದೇವರ ಹಿಂಬಾಲಿಸೋದಕ್ಕೆ ಹೇಗೆ ಎಂಬುದಾಗಿ ತಿಳ್ಕೊಳ್ಳುತ್ತಾರೆ. ಅದೇ ರೀತಿ ನಾವು ಅವ್ರು ಎನ್ಕರೇಜ್ ಮಾಡಬೇಕು ಹೊರತು ಅವ್ರನ್ನ ಹೀಯಾಳಿಸಿ ಅವ್ರನ್ನ ಮನಸ್ಸನ್ನು ನೋಯಿಸಪಡಿಸುವಂಥರಾಗಿರಬಾರ್ದು ಮತ್ತು ವಾಗ್ವಾದಗಳು ನಾವು ಮಾಡೋದಕ್ಕೆ ಹೋಗಬಾರ್ದು ಎಂಬುದಾಗಿ ತಿಳಿಸ್ಕೊಡ್ತಾರೆ. ನಿಜವಾಗಿಯೂ ಹೇಗೆ ಮತ್ತಾಯ 18ನೇ ಅಧ್ಯಾಯ ಮತ್ತಾಯ 18:3ನೇ ವಚನ ಓದಿದ್ವಲ್ಲ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ಸ್ವರ್ಗ ರಾಜ್ಯದೊಳಗೆ ಪ್ರವೇಶಿಸುವುದಿಲ್ಲ ಎಂದು ನಾನು ನಿಮಗೆ ನಿಜವಾಗಿ ಹೇಳುತ್ತೇನೆ. ದೇವರು ಹೇಳ್ತಿದ್ದಾರೆ, ಚಿಕ್ಕ ಮಕ್ಕಳಂತೆ ನಾವೆಲ್ಲ ಆಗಬೇಕಂತೆ, ಆತನ ಸ್ವಭಾವವನ್ನು ಹೊಂದಿಕೊಳ್ಬೇಕಂತೆ. ಆವಾಗ ನಾವು ಸ್ವರ್ಗ ರಾಜ್ಯದೊಳಗೆ ಹೋಗೋದಕ್ಕೆ ಸಾಧ್ಯವಾಗಿದೆಯಂತೆ. ದೇವರ ಸ್ತೋತ್ರ. ನಾವು ಈ ದಿನಗಳಲ್ಲಿ ಯೇಸಪ್ಪನ ಶಿಷ್ಯರಾಗಿರುವಾಗ ನಾವು ದೇವರು ಏನನ್ನು ಬಯಸ್ತಿದ್ದಾರೆ, ಆತನ ಮಕ್ಕಳಾಗಿ ನಮ್ಮನ್ನು ಇರುವುದಕ್ಕೆ ನೋಡುವುದಕ್ಕೆ ಬಯಸುತ್ತಿದ್ದಾನೆ. ನಾವು ಆಗಿರುವುದಕ್ಕೆ ಪ್ರಯತ್ನ ಪಡೋಣ. ಯೇಸಪ್ಪ ಈ ದಿನದಲ್ಲಿ ಆತನು ಈ ಮಾತಿನ ಮೂಲಕ ನಮ್ಮ ಸಾಂತ್ವನ ಮಾಡ್ತಿದ್ದಾರೆ. ನಾವೆಲ್ಲರೂ ಯಾರಾಗಿದ್ದೇವಂತೆ? ತಂದೆಯ ದೇವರು ಯೇಸು ಕ್ರಿಸ್ತನು ತಂದೆಯಾಗಿದ್ದಾನೆ, ಮತ್ತು ನಾವೆಲ್ಲರೂ ಆತನ ಮಕ್ಕಳಾಗಿದ್ದೇವೆ, ಚಿಕ್ಕ ಮಕ್ಕಳಾಗಿದ್ದೇವಂತೆ. ನಾವು ಚಿಕ್ಕ ಮಕ್ಕಳ ಸ್ವಭಾವವನ್ನು ಧರಿಸಿಕೊಳ್ಳುತ್ತಾ, ದೇವರ ಕೊಂಡಾಡುತ್ತಾ, ಆತನ ಇಷ್ಟ ಬಂದ ರೀತಿಯಲ್ಲಿ ಆತನಿಗೆ ವಿಧೇಯರಾಗುತ್ತಾ ನಾವು ಮುಂದೆ ಹೋಗೋಣ ಎಂಬುದಾಗಿ ಹೇಳುತ್ತಾ, ಯೇಸುವಿನ ಕೃಪೆಯು ನಮ್ಮೆಲ್ಲರೊಂದಿಗಿರಲಿ. ಆಮೇನ್.